ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, BJP ಅನ್ನೋದು ವಾಷಿಂಗ್ ಮಷಿನ್ನ? ಹೀಗೊಂದು ಪ್ರಶ್ನೆ ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಸದ್ದು ಮಾಡ್ತಾ ಇದೆ. ಕಾರಣ, Washing Machine ಏನು ಮಾಡುತ್ತೆ ಹೇಳಿ? ಕೊಳೆಯಾಗಿರೋ ಬಟ್ಟೆಯನ್ನು ಮಷಿನ್ಗೆ ಹಾಕಿದ್ರೆ ವಾಪಸ್ ಶುಭ್ರವಾದ ಬಟ್ಟೆಗಳನ್ನು ಅದು ಕೊಡುತ್ತೆ. ಅದೇ ರೀತಿ ಕಳಂಕಭರಿತ ED CBIನಿಂದ ಗಂಭೀರ ಭ್ರಷ್ಟಾಚಾರ ಪ್ರಕರಣಗಳನ್ನು ಫೇಸ್ ಮಾಡ್ತಿರೋ ಪ್ರತಿಪಕ್ಷಗಳ ನಾಯಕರು BJPಗೆ ಹೋದ ತಕ್ಷಣ ಫುಲ್ ಕ್ಲೀನ್ ಆಗಿಬಿಡ್ತಾರೆ. ಅವರ ಮೇಲೆ ನಡೀತಾ ಇದ್ದ ತನಿಖೆಗಳೆಲ್ಲ ಸ್ಟಾಪ್ ಆಗಿಬಿಡುತ್ತೆ. ಹೀಗಾಗಿ BJP ಅನ್ನೋದು Washing Machine ಅಂತ ವಿರೋಧ ಪಕ್ಷಗಳು BJPಯನ್ನು ಆರೋಪ ಮಾಡ್ತಾರೆ, ಕಾಲೆಳಿತಾರೆ. BJP ವಿರೋಧಿಗಳು ಕೂಡ ಈ ರೀತಿ ಕಾಲೆಳಿತಾರೆ BJPಗೆ. ಹಾಗಿದ್ರೆ ಇದು ಎಷ್ಟರ ಮಟ್ಟಿಗೆ ನಿಜ? BJPಗೆ ಸೇರಿ ಶುದ್ಧರಾಗಿದ್ದಾರಾ ಯಾರಾದರೂ? ಯಾರು, ಹೇಗೆ? ಈ ಹಿಂದೆ ಅವ್ರ ಮೇಲೆ ಏನೆಲ್ಲ ಕೇಸ್ ಇತ್ತು, BJPಗೆ ಬಂದ ಮೇಲೆ ಆ ಕೇಸ್ ಕಥೆ ಏನಾಯಿತು ಅನ್ನೋದನ್ನು ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಒಂದು ವರದಿ ಪ್ರಕಾರ 2014ರಿಂದ ಇದುವರೆಗೂ ಸುಮಾರು 25 ಪ್ರಭಾವಿ ರಾಜಕಾರಣಿಗಳು ಈ ರೀತಿ BJP ಸೇರಿದ ಮೇಲೆ ಅವರ ಮೇಲಿನ ಭ್ರಷ್ಟಾಚಾರ ಪ್ರಕರಣಗಳು ನಿಂತಿವೆ. ಇನ್ನೊಂದ್ಸಲ ಕೇಳಿ, ಇವರೆಲ್ಲ ಪ್ರಭಾವಿ ರಾಜಕಾರಣಿಗಳು ಅಂದರೆ ದೊಡ್ಡ ದೊಡ್ಡ ತಿಮಿಂಗಿಲಗಳು, ಸಣ್ಣ ಪುಟ್ಟ ಮೀನುಗಳ ಸಂಖ್ಯೆ ಇನ್ನೂ ಹುಡುಕಬೇಕಷ್ಟೇ. ಸೊ ಈ 25 ತಿಮಿಂಗಿಲಗಳಲ್ಲಿ ದೊಡ್ಡ ದೊಡ್ಡ ಪ್ರಭಾವಿಗಳಲ್ಲಿ 10 ಜನ Congress ನಿಂದ, ತಲಾ 4 ಜನ NCP ಮತ್ತು ಶಿವಸೇನೆಯಿಂದ, 3 ಜನ TMCಯಿಂದ, 2 TDPಯಿಂದ, ಹಾಗೆ ತಲಾ 1 SP ಮತ್ತು YSRCPಯಿಂದ BJPಗೆ ಬಂದಿದ್ದಾರೆ. ಇದರಲ್ಲಿ 6 ಜನ ಎಲೆಕ್ಷನ್ಗೆ ಮುಂಚೆ ಈ ವರ್ಷ ಅಷ್ಟೇ BJPಗೆ ಬಂದಿದ್ದಾರೆ. ವಿಪರೀತ ರಾಜಕೀಯ ಪಲ್ಲಟಗಳಿಗೆ ಸಾಕ್ಷಿಯಾದ ಮಹಾರಾಷ್ಟ್ರದಿಂದಲೇ ಹೆಚ್ಚಿನ ಜನ ಮೋಕ್ಷ ತಗೊಂಡಿದ್ದಾರೆ. ಹಾಗಿದ್ರೆ ಈ ಖ್ಯಾತನಾಮರು ಯಾರು ಅಂತ ನೋಡಿದ್ರೆ Ajit Pawar. ಮೊದಲನೇದಾಗಿ ಇವ್ರ ಬಗ್ಗೆ ನೋಡೋಣ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ, NCP ಮುಖ್ಯಸ್ಥ ಶರದ್ ಪವಾರ್ ಅವರ ಸೋದರನ ಪುತ್ರ.
2019ರ ಆಗಸ್ಟ್ನಲ್ಲಿ ಮುಂಬೈ ಪೊಲೀಸ್ನ EOW ಆರ್ಥಿಕ ಅಪರಾಧಗಳ ವಿಭಾಗ 25,000 ಕೋಟಿ ಮನಿ ಲಾಂಡ್ರಿಂಗ್ ಪ್ರಕರಣದಲ್ಲಿ FIR ಮಾಡಿತ್ತು. 25,000 ಕೋಟಿ ರೂಪಾಯಿ ಮನಿ ಲಾಂಡ್ರಿಂಗ್ ಕೇಸ್ ಹಾಕಿತ್ತು. ಅದರಲ್ಲಿ Ajit Pawar ಮುಖ್ಯ ಆರೋಪಿ ಅಂತ ಹೆಸರಿಸಲಾಗಿತ್ತು. ತನಗೆ ಸಲ್ಲಿಕೆಯಾಗಿದ್ದ PIL ಮೇಲೆ ಬಾಂಬೆ ಹೈಕೋರ್ಟ್ ಈ FIR ಮಾಡುವಂತೆ ಮುಂಬೈ ಪೊಲೀಸರಿಗೆ ಸೂಚಿಸಿತ್ತು. ಕೇಸ್ ಏನು ಅಂದರೆ, ಮಹಾರಾಷ್ಟ್ರ ಸ್ಟೇಟ್ ಕೋಆಪರೇಟಿವ್ ಬ್ಯಾಂಕ್ ನಿಯಮಗಳನ್ನು ಗಾಳಿಗೆ ತೂರಿ ಹಲವಾರು ಶುಗರ್ ಫ್ಯಾಕ್ಟರಿಗಳಿಗೆ ಸುಮಾರು 25,000 ಕೋಟಿಯಷ್ಟು ಅಕ್ರಮ ಸಾಲವನ್ನು ಹಂಚಿದ್ದ ಕೇಸಿದು. ಇದರಲ್ಲಿ ನಷ್ಟದಲ್ಲಿದ್ದ ಫ್ಯಾಕ್ಟರಿಗಳು ಕೂಡ ಸೇರಿದ್ವು. ನಂತರ ಆ ಫ್ಯಾಕ್ಟರಿಗಳನ್ನು ಈ ಕೇಸ್ನ ಆರೋಪಿಗಳಿಗೇನೆ ಅವುಗಳ ವ್ಯಾಲ್ಯೂಗಿಂತ ಕಮ್ಮಿ ಮೌಲ್ಯದಲ್ಲಿ ಹರಾಜಾಗೋಕೆ ಅವಕಾಶ ಮಾಡಿಕೊಡಲಾಗಿತ್ತು. ಇದರಲ್ಲಿ ಮಹಾರಾಷ್ಟ್ರ ಸಹಕಾರಿ ಬ್ಯಾಂಕ್ನ ಡೈರೆಕ್ಟರ್ ಆಗಿದ್ದ Ajit Pawar ಇನ್ವಾಲ್ವ್ ಆಗಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋ ಆರೋಪ ಮಾಡಲಾಗಿತ್ತು. ಅಲ್ಲದೆ ಅವರ ಪತ್ನಿ ಸುನೇತ್ರಾಗೆ ಸೇರಿದ ಫ್ಯಾಕ್ಟರಿಗಳಿಗೆ ಲಾಭ ಮಾಡಿಕೊಡ್ಲಾಗಿದೆ, ನೂರಾರು ಕೋಟಿ ಅಕ್ರಮ ಹಣ ವರ್ಗಾವಣೆ ಆಗಿದೆ ಅಂತ ಹೇಳಲಾಗಿತ್ತು. ಹೀಗಾಗಿ 2019ರ ಸೆಪ್ಟೆಂಬರ್ನಲ್ಲೇ ED ಕೂಡ ತನಿಖೆಯನ್ನು ಕೈಗೆತ್ತಿಕೊಂಡಿತ್ತು. ಆದರೆ 2020 ಅಕ್ಟೋಬರ್ನಲ್ಲಿ ಮಹಾವಿಕಾಸ ಅಗಾಡಿ ಸರ್ಕಾರ EOW ಮೂಲಕ ಈ ಕೇಸ್ನಲ್ಲಿ ಏನೂ ಇಲ್ಲ ಅಂತ ಕ್ಲೋಷರ್ ರಿಪೋರ್ಟ್ ಸಲ್ಲಿಸಿತ್ತು. ಆಗಿನ್ನೂ Ajit Pawar ಮಹಾವಿಕಾಸ ಅಗಾಡಿಯಲ್ಲೇ ಇದ್ರು, ಅವರು ಸರ್ಕಾರದಲ್ಲೇ ಇದ್ರು. ಆಗ ಏನು ಮಾಡ್ತು ED? ಇದನ್ನು ಚಾಲೆಂಜ್ ಮಾಡ್ತು. ಆಗ ವಿಪಕ್ಷದಲ್ಲಿದ್ದ BJP ನಾವು ಅಧಿಕಾರಕ್ಕೆ ಬಂದರೆ ಮತ್ತೆ ಇದನ್ನು ರೀಓಪನ್ ಮಾಡಿಸ್ತೀವಿ ಅಂತ ಹೇಳಿತ್ತು. 2022ರ ಜೂನ್ನಲ್ಲಿ ED charge sheet ಸಲ್ಲಿಸ್ತು. ಆದರೆ ಯಾಕೋ Ajit Pawar ಹೆಸರನ್ನ ಡ್ರಾಪ್ ಮಾಡಿಬಿಟ್ಟಿದ್ರು. ಆಮೇಲೆ ಅದಾಗಿ 2 ತಿಂಗಳಲ್ಲಿ ಅಂದರೆ 2022 ಅಕ್ಟೋಬರ್ನಲ್ಲಿ ಶಿಂಧೆ ಶಿವಸೇನೆಯಿಂದ ಬಂಡಾಯ ಎದ್ದು ಪ್ರತ್ಯೇಕ ಬಣ ಮಾಡಿಕೊಂಡ್ರು, BJPಯೊಂದಿಗೆ ಸೇರಿ ಸರ್ಕಾರ ಮಾಡಿದ್ರು. 2022ರ ಅಕ್ಟೋಬರ್ನಲ್ಲಿ ಮುಂಬೈ EOW case reopen ಮಾಡ್ತೀವಿ ಅಂತ ಹೇಳ್ತು. ಆದರೆ 2023ರ ಜುಲೈನಲ್ಲಿ Ajit Pawar ಕೂಡ ಸೇಮ್ ಶಿಂದೆ ರೀತಿ ಬಂಡಾಯ ಎದ್ದು NCPಯನ್ನು ಒಡೆದು ಹಾಕಿ BJPಯೊಟ್ಟಿಗೆ ಮೈತ್ರಿ ಮಾಡಿಕೊಂಡು ಉಪಮುಖ್ಯಮಂತ್ರಿಯಾಗಿ NDA ಸರ್ಕಾರದ ಭಾಗ ಆದರು. ಆಮೇಲೆ 2024ರ ಜನವರಿಯಲ್ಲಿ EOW ಮತ್ತೆ ಎರಡನೇ ಬಾರಿಗೆ ಈ ಕೇಸ್ನಲ್ಲಿ ಏನೂ ಇಲ್ಲ ರೀ ಅಂತ ಕ್ಲೋಷರ್ ರಿಪೋರ್ಟ್ ಫೈಲ್ ಮಾಡಿಬಿಡ್ತು. ED ಕೂಡ ಆಮೇಲೆ ಸ್ವಲ್ಪ ಸುಮ್ಮನಾಗಿದೆ, ಏನು ಕ್ರಮ ತಗೊಳ್ತಾ ಇಲ್ಲ ಸದ್ಯಕ್ಕೆ Ajit Pawar ಮೇಲೆ. Suvendu Adhikari ಸದ್ಯ BJP ಪ್ರತಿಪಕ್ಷದಲ್ಲಿರೋ ಪಶ್ಚಿಮ ಬಂಗಾಳದಲ್ಲಿ ವಿಪಕ್ಷ ನಾಯಕ. ಇವರ ಹೆಸರು ನಾರದಾ ಪ್ರಕರಣದಲ್ಲಿ ಕೇಳಿಬಂದಿತ್ತು. 2014ರಲ್ಲಿ ತೆಹಲ್ಕಾ ಪತ್ರಿಕೆಯ ಮ್ಯಾಥ್ಯೂ ಸ್ಯಾಮ್ಯುಯಲ್ಸ್ ಅನ್ನೋ ಜರ್ನಲಿಸ್ಟ್ ಸರಣಿ ಸ್ಟಿಂಗ್ ಆಪರೇಷನ್ಗಳನ್ನು ಮಾಡಿದ್ರು. ಇದರಲ್ಲಿ ಹಲವಾರು ಸರ್ಕಾರಿ ಅಧಿಕಾರಿಗಳ ಜೊತೆಗೆ 12 ಜನ ಅಂದಿನ TMC ಸಚಿವರು ಲಂಚ ತಗೊಳ್ಳೋದು, ಲಂಚದ ಬಗ್ಗೆ ಡಿಸ್ಕಸ್ ಮಾಡ್ತಿರೋದು ರೆಡ್ ಹ್ಯಾಂಡ್ ಆಗಿ ರೆಕಾರ್ಡ್ ಆಗಿದ್ರು.
ಸಾಮುಯಲ್ಸ್ ನಂತರ ತೆಹಲ್ಕಾ ಬಿಟ್ಟು ನಾರದ ನ್ಯೂಸ್ ಅನ್ನೋ ಡಿಜಿಟಲ್ ಸುದ್ದಿ ಮಾಧ್ಯಮ ಶುರು ಮಾಡಿದ್ರಿಂದ ಅದೇ ವೆಬ್ಸೈಟ್ನಲ್ಲೇ ಈ ಸ್ಟಿಂಗ್ ವಿಡಿಯೋಗಳನ್ನು ಪ್ರಕಟ ಮಾಡಿದ್ರು. ಹೀಗಾಗಿ ಈ ಪ್ರಕರಣಕ್ಕೆ Narada Case ಅಥವಾ ನಾರದ ಟೇಪ್ಸ್ ಅಂತ ಕರೆಯಲಾಗುತ್ತೆ. ಈ ವಿಡಿಯೋಗಳಲ್ಲಿ Suvendu Adhikari ಲಂಚ ಪಡಿತಿರೋ ವಿಡಿಯೋ ಕೂಡ ಇತ್ತು. 2017ರಲ್ಲಿ ಕಲ್ಕತ್ತಾ ಹೈಕೋರ್ಟ್ ಈ ಬಗ್ಗೆ ತನಿಖೆ ಮಾಡುವಂತೆ ಸಿಬಿಐಗೆ ಸೂಚಿಸಿತ್ತು. 2017ರ ಏಪ್ರಿಲ್ನಲ್ಲಿ ಸಿಬಿಐ ಎಫ್ಐಆರ್ ಫೈಲ್ ಮಾಡಿತ್ತು. ನಂತರ 2019ರಲ್ಲಿ Suvendu Adhikari ಆಗ ಸಂಸದ ಆಗಿದ್ದರಿಂದ ಕಾನೂನು ಕ್ರಮ ಜರುಗಿಸೋಕೆ ಲೋಕಸಭಾ ಸ್ಪೀಕರ್ ಪರ್ಮಿಷನ್ ಕೇಳಿತ್ತು. ಅದಾದ್ಮೇಲೆ 2020ರ ಡಿಸೆಂಬರ್ನಲ್ಲಿ Suvendu Adhikari, ಮುಕುಲ್ ರಾಯ್ ಸೇರಿದಂತೆ ಬಹಳ ಜನ ಈ ಪ್ರಕರಣದಲ್ಲಿ ಇದ್ದವರು BJP ಸೇರಿದ್ರು. ಟಿಎಂಸಿ ನಾಯಕರನ್ನ ಅರೆಸ್ಟ್ ಮಾಡೋ ವಿಚಾರವಾಗಿ ಕೇಂದ್ರ ಮತ್ತು ಬಂಗಾಳ ಸರ್ಕಾರದ ನಡುವೆ ಜಟಾಪಟಿ ನಡೀತಾನೆ ಇದೆ. ಕೆಲವೊಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ, ಇನ್ನು ಕೆಲವರು ಹಾಗೇ ಓಡಾಡ್ತಿದ್ದಾರೆ. ಆದರೆ Suvendu Adhikari, ಮುಕುಲ್ ರಾಯ್ ಮೇಲೆ ಅವರು BJP ಗೆ ಬಂದ ಮೇಲೆ ಯಾವುದೇ ಕ್ರಮ ಆಗಿಲ್ಲ. ಮುಕುಲ್ ರಾಯ್ ಅಂತೂ ವಾಪಸ್ ಕೂಡ ಬಿಟ್ಟು ಹೋಗಿದ್ದಾರೆ. Himanta Biswa Sarma. Himanta Biswa Sarma ಅಸ್ಸಾಂ ಮುಖ್ಯಮಂತ್ರಿ. BJP ಗೆ ನಾರ್ತ್ ಈಸ್ಟ್ನ ದಂಡಾಧಿಕಾರಿ ಅಂತ ಇವ್ರನ್ನ ಕರೆಯಲಾಗುತ್ತೆ. ಹಿಂದುತ್ವದ ಹೊಸ ಫೈರ್ ಬ್ರಾಂಡ್ BJP ಪಾಲಿಗೆ Congress ನಿಂದ ಬಂದವರಾದರೂ ಕೂಡ ಇವರು ಈ ಹಿಂದೆ Congress ನಲ್ಲಿದ್ದಾಗ ಇವ್ರ ಮೇಲೆ ಪ್ರಮುಖವಾಗಿ 2 ಕೇಸ್ ಇದ್ವು. ಸುಮ್ಮನೆ ಹೇಳಿಕೆಗಳಿಗೆ ಸಂಬಂಧಪಟ್ಟಂಥ ಕೇಸು, ಪ್ರಚೋದನಕಾರಿ ಭಾಷಣಕ್ಕೆ ಸಂಬಂಧಪಟ್ಟ ಕೇಸು ಅವೆಲ್ಲ ಬೇರೆ. ಇದು ಮೇನ್ಲಿ ಪ್ರಮುಖವಾಗಿ 2 ಕೇಸ್ ಇದ್ವು. ಮೊದಲನೇದು ಶಾರದಾ ಚಿಟ್ ಫಂಡ್ ಹಗರಣ. ಶಾರದಾ ಗ್ರೂಪ್ ಪಶ್ಚಿಮ ಬಂಗಾಳ, ಅಸ್ಸಾಂ, ಒಡಿಶಾ, ತ್ರಿಪುರಾ ಸೇರಿದಂತೆ ಈಶಾನ್ಯ ರಾಜ್ಯಗಳಲ್ಲಿ ಸುಮಾರು 30,000 ರಿಂದ 50,000 ಕೋಟಿ ಮೌಲ್ಯದ ಅಕ್ರಮ ಸ್ಕೀಮ್ಗಳನ್ನು, ಪೋನ್ಸಿ ಸ್ಕೀಮ್ಗಳನ್ನು ನಡೆಸ್ತಾ ಇತ್ತು. ವಿಪರೀತ ಲಾಭದ ಆಸೆ ತೋರಿಸಿ ಜನರಿಂದ ಹಣವನ್ನು ಕಲೆಕ್ಟ್ ಮಾಡ್ತಾ ಇತ್ತು. ಕೊನೆಗೆ 2013ರಲ್ಲಿ ಕಂಪನಿ ಕೊಲ್ಯಾಪ್ಸ್ ಆಯಿತು. ಹೀಗಾಗಿ ಜನ ಮೋಸ ಹೋಗಿದ್ರು. ಇದು ಬಹುರಾಜ್ಯಗಳ ಹಗರಣ ಆಗಿದ್ರಿಂದ 2014ರಲ್ಲಿ ಸುಪ್ರೀಂ ಕೋರ್ಟ್ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಪ್ರಕರಣಗಳನ್ನು ಸಿಬಿಐಗೆ ವರ್ಗಾಯಿಸಿತ್ತು. ಅದಾಗಲೇ ಪ್ರಕರಣದ ಕಿಂಗ್ ಪಿನ್ ಶಾರದಾ ಗ್ರೂಪ್ನ ಮುಖ್ಯಸ್ಥ ಸುದೀಪ್ತೋ ಸೇನ್ ಅರೆಸ್ಟ್ ಕೂಡ ಆಗಿದ್ದ. ಈ ಪ್ರಕರಣದಲ್ಲಿ ಅಸ್ಸಾಂನಲ್ಲಿ ಶಾರದಾ ಗ್ರೂಪ್ ತನ್ನ ವ್ಯವಹಾರ ನಡೆಸೋಕೆ ಸುದೀಪ್ತೋ ಸೇನ್ ಹಿಮಂತ ಬಿಸ್ವಾ ಶರ್ಮಾಗೆ ಪ್ರತಿ ತಿಂಗಳು 20 ಲಕ್ಷ ಕೊಟ್ಟಿದ್ರು ಅನ್ನೋ ಆರೋಪ ಬಂತು. ಈತ ಅರೆಸ್ಟ್ ಆಗೋ ಮುನ್ನ ಸಿಬಿಐಗೆ ಒಂದು ಪತ್ರವನ್ನು ಬರೆದಿದ್ದ. ಅದರಲ್ಲಿ ತಾನು ಹಿಮಂತ ಬಿಸ್ವಾ ಶರ್ಮಾಗೆ ದುಡ್ಡು ಕೊಟ್ಟಿರೋದಾಗಿ ಆರೋಪ ಮಾಡಿದ್ದ, ಹೇಳ್ಕೊಂಡಿದ್ದ ಆ ರೀತಿ. ಹೀಗಾಗಿ 2014ರಲ್ಲಿ ಸಿಬಿಐ Himanta Biswa Sarma ಹಾಗೂ ಅವರ ಪತ್ನಿಯ ಮಾಧ್ಯಮ ಕಚೇರಿ ಮೇಲೆ ರೇಡ್ ಮಾಡಿತ್ತು. ಸುಮಾರು 8 ಗಂಟೆ ಕಾಲ ಬಿಸ್ವಾ ವಿಚಾರಣೆ ನಡೆಸಲಾಗಿತ್ತು. ಇದಾದ್ಮೇಲೆ 2015ರ ಆಗಸ್ಟ್ನಲ್ಲಿ Himanta Biswa Sarma BJP ಜಾಯಿನ್ ಆದರು. ಅದಾದ್ಮೇಲೆ ಸಿಬಿಐ ಯಾವತ್ತೂ ಹಿಮಂತಾಗೆ ಸಮನ್ಸ್ ನೀಡಿಲ್ಲ, ವಿಚಾರಣೆ ನಡೆಸಲಿಲ್ಲ. ಇಂಟ್ರೆಸ್ಟಿಂಗ್ ಅಂದ್ರೆ ಅದೇ ಪತ್ರದಲ್ಲಿ ಹೆಸರಿಸಲಾಗಿದ್ದ ಅಸ್ಸಾಂನ ಮಾತಂಗ್ ಸಿಂಗ್, ಸದಾನಂದ್ ಗೊಗೊಯ್, ಮನೋರಂಜನಾ ಸಿಂಗ್ರನ್ನ ಸಿಬಿಐ ನಿರಂತರವಾಗಿ ವಿಚಾರಣೆ ಮಾಡುತ್ತೆ. ಆದರೆ ಹಿಮಂತ ವಿಚಾರದಲ್ಲಿ ಯಾವುದೇ ಹೆಜ್ಜೆ ಇಡಲ್ಲ. ಇನ್ನು ಲೂಯಿಸ್ ಬರ್ಗರ್ ಭ್ರಷ್ಟಾಚಾರ ಪ್ರಕರಣ, ಇದರಲ್ಲೂ ಕೂಡ Himanta Biswa Sarma ಹೆಸರು ಕೇಳಿಬಂದಿತ್ತು. ಲೂಯಿಸ್ ಬರ್ಗರ್ ಅನ್ನೋ ಅಮೆರಿಕದ ಕಂಪನಿ 2015ರಲ್ಲಿ ಅಮೆರಿಕ ಕೋರ್ಟ್ನಲ್ಲಿ ಸರ್ಕಾರಿ ಪ್ರಾಜೆಕ್ಟ್ಗಳನ್ನು ಪಡೆಯೋಕೆ ವಿವಿಧ ದೇಶಗಳಲ್ಲಿ ಲಂಚ ಕೊಟ್ಟಿರೋದಾಗಿ ಒಪ್ಕೊಂಡಿದ್ರು. ಇದೇ ರೀತಿ 2010ರಲ್ಲಿ ಭಾರತದಲ್ಲಿ ಗೋವಾ ಮತ್ತು ಅಸ್ಸಾಂನಲ್ಲಿ ಹಲವು ವಾಟರ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಪಡೆಯೋಕೆ ಸಚಿವರಿಗೆ ಲಂಚ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಗುವಾಹಟಿಯಲ್ಲೂ ಕೂಡ ಈ ಕಂಪನಿ 1452 ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು ಪಡ್ಕೊಂಡಿತ್ತು. ಈ ಪ್ರಾಜೆಕ್ಟ್ ಪಡೆಯುವಾಗ Himanta Biswa Sarma ಗುವಾಹಟಿ ಅಭಿವೃದ್ಧಿ ಇಲಾಖೆಯ ಮಿನಿಸ್ಟರ್ ಆಗಿದ್ರು. ಹೀಗಾಗಿ ಅವ್ರ ಮೇಲೂ ಕೂಡ ಆರೋಪ ಮಾಡಲಾಗಿತ್ತು. ಆರಂಭದಲ್ಲಿ ಅಸ್ಸಾಂನ CID ಈ ಕೇಸ್ನ ತನಿಖೆ ನಡೆಸ್ತಾ ಇತ್ತು. ಆದರೆ 2017ರಲ್ಲಿ CID ತುಂಬ ನಿಧಾನಕ್ಕೆ ತನಿಖೆ ಮಾಡ್ತಾ ಇದೆ, ಜೊತೆಗೆ ಪಕ್ಷಪಾತಿಯಾಗಿ ವರ್ತಿಸ್ತಾ ಇದೆ ಅಂತ ಗುವಾಹಟಿ ಹೈಕೋರ್ಟ್ ಈ ಕೇಸನ್ನು CBIಗೆ ವಹಿಸ್ತು. ಅಷ್ಟೊತ್ತಿಗೆ BJP join ಆಗಿ ಆಗಿತ್ತು ಸರ್ಮಾ. ಆದರೆ ಈ ಕೇಸನ್ನು ಕೂಡ CBI cold ಸ್ಟೋರೇಜ್ನಲ್ಲೇ ಇಟ್ಟುಬಿಟ್ಟಿದೆ. ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು 2016ರ ಒಂದು ನ್ಯೂಸ್ ಆರ್ಟಿಕಲ್ನ ಸ್ಕ್ರೀನ್ಶಾಟ್. BJPಗೆ ಜಸ್ಟ್ ಸೇರಿ ಕೆಲ ಟೈಮ್ ಆಗಿತ್ತು Himanta Biswa Sarma. ಮಾಧ್ಯಮದವ್ರು ಕೇಳ್ತಾರೆ, ಇವಾಗೇನು Clean Chit ಹಾಗಾದರೆ ಸರ್ಮಾಗೆ ಅಂಥೇಳಿ. ಆಗ Amit Shah ಅವಾಗಲೂ ಕೂಡ ಹೇಳಿರ್ತಾರೆ, ಇಲ್ಲ ನಾನೇನು Clean Chit ಕೊಡಲಿ, ಎಲ್ಲ ಹಿಮಂತ ಸರ್ಮಾ ಬಿಸ್ವಾ ಮೇಲಿರೋ ಕೇಸ್ಗಳನ್ನು ತನಿಖೆ ಮಾಡ್ತೀವಿ, ತನಿಖೆ ಮಾಡಲಾಗತ್ತೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಅಷ್ಟೇ. ಆಮೇಲೆ ಅಂಥ ದೊಡ್ಡ ಪ್ರೋಗ್ರೆಸ್ ಯಾವುದು ಕೂಡ ಆಗಿಲ್ಲ ಈ ವಿಚಾರದಲ್ಲಿ. ಅಷ್ಟೊಂದು ಟ್ರಬಲ್ ಮಾಡಿಲ್ಲ ಹಿಮಂತ ಬಿಸ್ವಾ ಸರ್ಮಾರನ್ನ ಈ ತನಿಖಾ ಏಜೆನ್ಸಿಗಳು. ಪ್ರಫುಲ್ ಪಟೇಲ್ ಇವರು ಕೂಡ NCP ಅವರು. ಈ ಹಿಂದೆ Congress ಸರ್ಕಾರದಲ್ಲಿ ಏವಿಯೇಷನ್ ಮಿನಿಸ್ಟರ್ ಆಗಿದ್ರು. ಇವ್ರ ಮೇಲೆ 2006ರಲ್ಲಿ ಸಚಿವರಾಗಿದ್ದಾಗ ಅವಶ್ಯಕತೆ ಇಲ್ಲದೆ ಇದ್ರೂ ಕೂಡ ಬೋಯಿಂಗ್ನಿಂದ ಏರ್ ಇಂಡಿಯಾಗೆ 111 ವಿಮಾನಗಳನ್ನು ಪರ್ಚೇಸ್ ಮಾಡಲಾಗಿದೆ. ಇದಕ್ಕಾಗಿ ಬ್ಯಾಂಕ್ಗಳಿಂದ ಸಾಲ ಪಡೆಯಲಾಗಿದೆ. ಹೀಗಾಗಿ ಏರ್ ಇಂಡಿಯಾ ಸಾಲ ಹೆಚ್ಚಿಗೆಯಾಗಿದೆ. ವಿಮಾನಗಳು ಖಾಲಿ ಹಾರಾಟ ನಡೆಸಿವೆ. ಇದೆಲ್ಲದರಿಂದ ಸರ್ಕಾರದ ಬೊಕ್ಕಸಕ್ಕೆ ಸಾವಿರಾರು ಕೋಟಿ ರೂಪಾಯಿ ನಷ್ಟ ಆಗಿದೆ. ಅಲ್ಲದೆ ಪ್ರೈವೇಟ್ ಕಂಪನಿಗಳಿಗೆ ಲಾಭ ಆಗೋ ಹಾಗೆ ವಿಮಾನಗಳನ್ನು ಲೀಸ್ಗೆ ಪಡೆಯಲಾಗಿದೆ. ವಿದೇಶಿ ಹೂಡಿಕೆಯಿಂದ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳನ್ನು ತೆರೆಯಲಾಗಿದೆ. ದೀಪಕ್ ತಲ್ವಾರ್ ಅನ್ನೋ ಲಾಬಿಯಸ್ ಜೊತೆಗೆ ನಂಟು ಹೊಂದಿದ್ದಾರೆ ಅಂತ 2017ರ ಮೇನಲ್ಲಿ CBI ED case ಮಾಡಿದ್ವು. 2019ರಲ್ಲಿ ED charge ಶೀಟ್ನಲ್ಲೂ ಕೂಡ ಪ್ರಫುಲ್ ಪಟೇಲ್ ಹೆಸರಿತ್ತು. ಆದರೆ 2023ರ ಜೂನ್ನಲ್ಲಿ Ajit Pawar ಜೊತೆ ಪ್ರಫುಲ್ ಪಟೇಲ್ ಕೂಡ BJP ಸರ್ಕಾರ ಸೇರಿಕೊಂಡ್ರು. ನಂತರ ಮೊನ್ನೆ 2024ರ ಮಾರ್ಚ್ನಲ್ಲಿ ಈ ಕೇಸ್ನಲ್ಲಿ ಯಾವುದೇ ಸಾಕ್ಷ್ಯ ಇಲ್ಲ ಅಂತ CBI closure report file ಮಾಡಿದೆ. ಇದಷ್ಟೇ ಅಲ್ಲದೆ ಈ ಪ್ರಫುಲ್ ಪಟೇಲ್ ಭೂಗತ ಪಾತಕಿ, ಗ್ಯಾಂಗ್ಸ್ಟರ್, ಭಾರತದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ದಾವೂದ್ ಇಬ್ರಾಹಿಂನ ಬಲಗೈ ಬಂಟ, 1993ರ ಮುಂಬೈ ದಾಳಿಯಲ್ಲಿ ಭಾಗಿಯಾಗಿದ್ದ ಇಕ್ಬಾಲ್ ಮಿರ್ಚಿಯ ಪತ್ನಿ ಜೊತೆ ನಂಟಿದೆ ಅಂತ BJP ಹೇಳಿತ್ತು. ಈಗ ಅದೇ ವ್ಯಕ್ತಿಯನ್ನ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಲಾಗಿದೆ. ಪ್ರತಾಪ್ ಸರ್ನಾಯಕ್. ಇದೇ ರೀತಿ ಶಿವಸೇನೆ MLA Pratap Sarnaik ಮೇಲೆ 175 ಕೋಟಿ ಮನಿ ಲಾಂಡ್ರಿಂಗ್ ಆರೋಪ ಇತ್ತು. ಈ ಮಹಾಶಯ 2021ರಲ್ಲಿ ಅಂದಿನ ಮಹಾರಾಷ್ಟ್ರ CM Uddhav ಠಾಕ್ರೆಗೆ ಪತ್ರ ಬರೆದು ನನಗೆ ED ಕಾಟ ತಡೆಯೋಕ್ಕಾಗ್ತಾ ಇಲ್ಲ, BJP ಜೊತೆಗೆ ಪ್ಯಾಚಪ್ ಮಾಡಿ ಅಂತ ಪತ್ರ ಬರೆದಿರ್ತಾನೆ. ನಂತರ 2022ರ ಜೂನ್ನಲ್ಲಿ ಏಕನಾಥ್ ಶಿಂಧೆ ಬಣದ ಜೊತೆಗೆ BJP ಮೈತ್ರಿ ಸರ್ಕಾರ ಸೇರ್ಕೋತಾನೆ. ಅದಾದ್ಮೇಲೆ ಈತನ ಮೇಲಿನ ಕೇಸ್ ಕೂಡ ಕ್ಲೋಸ್ ಆಗಿದೆ.
ಹಸನ್ ಮುಷ್ರಿಫ್. ಇನ್ನು ಹಸನ್ ಮುಷ್ರಿಫ್ NCP MLA. ಈತನ ಮೇಲೂ ಕೂಡ ಮನಿ ಲಾಂಡ್ರಿಂಗ್ ಆರೋಪ ಇತ್ತು. ಮೂರು ಸಲ ED ದಾಳಿಯಾಗಿತ್ತು. ಆದರೆ ಈತ ಈಗ Ajit Pawar ಜೊತೆಗೆ BJP ಮೈತ್ರಿ ಸರ್ಕಾರ ಸೇರಿ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದಾನೆ. ಅದಾದ ನಂತರ ಯಾವುದೇ ರೇಡ್ ಆಗಿಲ್ಲ. ಭಾವನಾ ಗವಾಲಿ ಶಿವಸೇನೆ ಸಂಸದೆ. ಇವ್ರ ಮೇಲೂ ಕೂಡ ಮನಿ ಲಾಂಡ್ರಿಂಗ್ ಆರೋಪ ಇತ್ತು. ED ಇವ್ರನ್ನ ಅರೆಸ್ಟ್ ಮಾಡಿ ಚಾರ್ಜ್ ಶೀಟ್ ಕೂಡ ಸಲ್ಲಿಸಿತ್ತು. ಅದರ ನಂತರ ಈಕೆ ಕೂಡ ಶಿಂಧೆ ಬಣದೊಂದಿಗೆ NDA ಸೇರಿದ್ದಾರೆ. ಆ ನಂತರ ಕೇಸ್ನಲ್ಲಿ ಯಾವುದೇ ಬೆಳವಣಿಗೆ ಆಗಿಲ್ಲ. ಯಾಮಿನಿ ಜಾಧವ್ ಶಿವಸೇನೆ ಸಂಸದೆ. ಇವರು ಮತ್ತು ಇವರ ಪತಿ ಕಾರ್ಪೊರೇಟರ್ ಯಶವಂತ್ ಜಾಧವ್ ಮೇಲೆ ಫೆಮಾ ಉಲ್ಲಂಘನೆ ಕೇಸಿತ್ತು. IT ದಾಳಿಯಾಗಿತ್ತು. ನಂತರ ED ಕೂಡ ತನಿಖೆ ಮಾಡ್ತಾ ಇತ್ತು. ಆದರೆ 2022ರ ಜೂನ್ನಲ್ಲಿ ಶಿಂಧೆ ಬಣದೊಂದಿಗೆ ಹೋದಾಗಿನಿಂದ ಕೇಸ್ನಲ್ಲಿ ಯಾವುದೇ ಪ್ರೋಗ್ರೆಸ್ ಆಗಿಲ್ಲ. CM Ramesh ಈ ಹಿಂದೆ TDPಯಿಂದ ಸಂಸದರಾಗಿದ್ದರು. 2018ರಲ್ಲಿ 100 ಕೋಟಿ ಅವ್ಯವಹಾರದ ಆರೋಪದ ಮೇಲೆ IT ದಾಳಿಯಾಗಿತ್ತು. BJP ಆಂಧ್ರದ ಮಲ್ಯ ಅಂತ ಕರೆದಿತ್ತು. ಅಲ್ಲದೆ ಡಿಸ್ಕ್ವಾಲಿಫೈ ಮಾಡಿ ಅಂತ ಪಾರ್ಲಿಮೆಂಟ್ ಎಥಿಕ್ಸ್ ಕಮಿಟಿಗೂ BJP ಪತ್ರ ಬರೆದಿತ್ತು. ಆದರೆ ಇಂಥ ವಿಚಿತ್ರ ನೋಡಿ, ಇದೇ ವ್ಯಕ್ತಿ 2019ರಲ್ಲಿ BJPಗೆ ಜಾಯಿನ್ ಆದರು. ಆಮೇಲಿಂದ ಯಾವುದೇ ಸೌಂಡ್ ಇಲ್ಲ, ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ BJPನೂ ಫೈಟ್ ಮಾಡಿಲ್ಲ, ಯಾವುದೇ ತನಿಖೆ ಕೂಡ ಆಗಿಲ್ಲ. ರಣೀಂದರ್ ಸಿಂಗ್, ಈತ ಪಂಜಾಬ್ ಮಾಜಿ CM captain Amarinder Singh ಮಗ. ಇವ್ರ ಮೇಲೂ ಕೂಡ ಸುಮಾರು 110 ಕೋಟಿ ಅಕ್ರಮದ ಆರೋಪದ ಮೇಲೆ IT, ED ಎರಡೂ ಮುಗಿಬಿದ್ದಿದ್ವು. ಆದರೆ 2022ರಲ್ಲಿ ಅಪ್ಪ ಅಮರಿಂದರ್ ಸಿಂಗ್ BJP ಒಟ್ಟಿಗೆ ಬಂದಲ್ಲಿಂದ ಕೇಸ್ ಅಷ್ಟೊಂದು ಪ್ರೋಗ್ರೆಸ್ ಆಗಲಿಲ್ಲ, ಏನೂ ಕೂಡ ಅಪ್ಡೇಟ್ಸ್ ಆಮೇಲೆ ಬಂದಿಲ್ಲ. ಇದೇ ರೀತಿ SPಯ ಸಂಜಯ್ ಸೇಠ್, YSRCPಯ K Geetha, TMCಯ ಸೋವನ್ ಚಟರ್ಜಿ, NCPಯ ಛಗನ್ ಭುಜ್ಬಲ್, Congress ನ ಕೃಪಾಶಂಕರ್ ಸಿಂಗ್, ದಿಗಂಬರ್ ಕಾಮತ್ ಮೇಲಿನ ಕೇಸ್ಗಳೆಲ್ಲ ಇವರು BJP ಪಕ್ಕ ಬಂದು ನಿಂತ್ಕೊಂಡ ತಕ್ಷಣ ಆ ಕೇಸ್ಗಳಲ್ಲಿ ಏನು ದೊಡ್ಡ ಅಪ್ಡೇಟ್ಗಳು ಬಂದಿಲ್ಲ, ಅಥವಾ ಕೋಲ್ಡ್ ಸ್ಟೋರೇಜ್ ಹೋಗಿವೆ ಅಥವಾ ಕ್ಲೋಸ್ ಆಗಿವೆ. ಇದರ ಮಧ್ಯೆ ಇತ್ತೀಚೆಗೆ ಮತ್ತೆ ಆದರ್ಶ್ ಸೊಸೈಟಿ ಸ್ಕ್ಯಾಮ್ನ ಅಶೋಕ್ ಚೌಹಾಣ್, ಬಾಬಾ ಸಿದ್ದಿಕಿ, ನವೀನ್ ಜಿಂದಾಲ್, TMCಯ ತಪಸ್ ರಾಯ್, ಅರ್ಚನಾ ಪಾಟೀಲ್, ಗೀತಾ ಕೋಡಾ, ಜ್ಯೋತಿ ಮಿರ್ಧಾ, ಸುಜನಾ ಚೌಧರಿ ಹೀಗೆ ಸಾಲು ಸಾಲು ನೂರಾರು ಕೋಟಿ ಭ್ರಷ್ಟಾಚಾರ ಆರೋಪ ಹೊತ್ತವರು, IT, ED, CBIನಿಂದ ನಿರಂತರವಾಗಿ ದಾಳಿ ಎದುರಿಸಿದವರು BJPಗೆ ಸೇರಿದ್ದಾರೆ. BJP shawl ಹಾಕಿ ಹಾರ ಹಾಕಿ ಅವ್ರನ್ನ ಸೇರಿಸ್ಕೊಂಡಿದೆ. ಕೆಲವೊಬ್ಬರು ಈ ಲೋಕಸಭಾ ಎಲೆಕ್ಷನ್ನಲ್ಲಿ BJPಯಿಂದ ಕಂಟೆಸ್ಟ್ ಕೂಡ ಮಾಡ್ತಿದ್ದಾರೆ. ಈಗಾಗಲೇ ಹೇಳಿದ ಹಾಗೆ 2014ರಲ್ಲಿ BJP ಸೇರಿದ ಪ್ರಮುಖ 25 ಸೋಕಾಲ್ಡ್ ನಾಯಕರಲ್ಲಿ 23 ಜನರ ಕೇಸಲ್ಲಿ ಈ ರೀತಿಯಾಗಿದೆ. ಒಂದು ಕೇಸ್ಗಳು ಕ್ಲೋಸ್ ಆಗಿವೆ, ಇಲ್ಲ ಕೋಲ್ಡ್ ಸ್ಟೋರೇಜ್ಗೆ ಹೋಗಿವೆ. ಭಾರತದ ತನಿಖಾ ಏಜೆನ್ಸಿಗಳು ED, CBI, IT ಇವರೆಲ್ಲ ಚೆನ್ನಾಗಿ ಕೆಲಸ ಮಾಡಬೇಕು. ದೇಶಕ್ಕೆ ಏನಾದರೂ ಅನ್ಯಾಯ ಆಗ್ತಾ ಇದ್ರೆ ಅದು ಯಾರೇ ಇದ್ರೂ ಅವ್ರ ಮೇಲೆ ಕ್ರಮ ತಗೋಬೇಕು. ಅದು Congress ನಲ್ಲಿದ್ರು ಬಿಡಬಾರ್ದು, TMCಲಿದ್ರು ಬಿಡಬಾರ್ದು, ಪ್ರತಿಪಕ್ಷಗಳಲ್ಲಿ ಯಾರೇ ಇದ್ರೂ ಕೂಡ ಬಿಡಬಾರ್ದು, ಸೇಮ್ ಟೈಮ್ ಆಡಳಿತ ಪಕ್ಷದಲ್ಲೂ ಬಿಡಬಾರ್ದು. ಅಂಥದ್ರಲ್ಲಿ ಇಲ್ಲಿ BJPಯ ಭ್ರಷ್ಟರನ್ನ ಹುಡುಕಿ ತೆಗೆಯೋದು ಬಿಡಿ, ಅದು ಎಲ್ಲೋ ಒಂದೊಂದು ಎಕ್ಸೆಪ್ಷನ್ಸ್ ಅಷ್ಟೇ ಆಗ್ತಾಯಿದೆ, ತುಂಬ ಕಮ್ಮಿ ಪ್ರಮಾಣದಲ್ಲಿ ಆಗ್ತಾಯಿದೆ. ಡೇಟಾ ಕೊಡ್ತೀವಿ ನಿಮಗೆ.
ಅದಕ್ಕಿಂತ ಆತಂಕಕಾರಿ ಏನಂದರೆ, ಬೇರೆ ಪಕ್ಷದಲ್ಲಿದ್ದಾಗ ರೇಡು ದಾಳಿಯಾಗಿ ಈ ದೊಡ್ಡ ದೊಡ್ಡ ಭ್ರಷ್ಟಾಚಾರದ ಆರೋಪ ಹೊತ್ತವರು BJP ಬಂದಮೇಲೆ ಅವ್ರ ಮೇಲೆ ಜಾಸ್ತಿ ಏನೋ ಆ್ಯಕ್ಷನ್ ಆಗಲ್ವಲ್ಲ. ಇದು ಒಂದು ರೀತಿ ದೇಶದ ಬಗ್ಗೆ ಯಾವುದೇ ಪಕ್ಷವನ್ನು ಮೀರಿ ದೇಶಭಕ್ತಿಯನ್ನು ಹೊಂದಿರುವವರಿಗೆ ಒಂದು ರೀತಿ ಆತಂಕ ಕಾರಣ ಆಗುತ್ತೆ. ಈ ಹಿಂದೆ Congress ಕೂಡ ಇದೇ ಕೆಲಸವನ್ನು ಮಾಡಿತ್ತು. ಆದರೆ BJP ಇದನ್ನು ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ ಅನ್ನೋದು ಇಲ್ಲಿ ನಾವು ಗಮನಿಸಬೇಕಾಗಿರೋ ವಿಚಾರ. 2022ರ ಒಂದು ರಿಪೋರ್ಟ್ ಪ್ರಕಾರ 2014ರ ನಂತರ ED, CBI ದಾಳಿ ಮಾಡಿರೋ ರಾಜಕಾರಣಿಗಳಲ್ಲಿ 95% ಕೇವಲ ವಿರೋಧ ಪಕ್ಷದವರೇ ಇದ್ದಾರೆ. ಇಂಟ್ರೆಸ್ಟಿಂಗ್ ಅಂದರೆ, ಎಷ್ಟೋ ಸಲ ವಿಪಕ್ಷ ಸ್ಥಾನದಲ್ಲಿ ಇದ್ದಾಗ ಈ ವ್ಯಕ್ತಿಗಳ ವಿರುದ್ಧ ಖುದ್ದು BJPನೇ ಕೇಸ್ ಹಾಕಿಸಿದೆ, ದಾಳಿಗಳನ್ನು ಮಾಡಿದೆ ಅವ್ರ ಮೇಲೆ. ಈಗ ಅದೇ ವ್ಯಕ್ತಿಗಳನ್ನು BJP shawl ಹಾಕಿ ಟೋಪಿ ಹಾಕಿ ಸ್ವಾಗತ ಮಾಡ್ತಿರೋದು ಇದು ಯಾವ ಲಾಜಿಕ್ ಅಂತ ಅಷ್ಟೇ. ಇತ್ತೀಚೆಗೆ ಇಂಟರ್ವ್ಯೂ ಒಂದರಲ್ಲಿ ಪ್ರಶ್ನೆಯನ್ನು ಕೇಳಿದಾಗ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಯಾವುದೇ ಅಳುಕು ಅಂಜಿಕೆ ಇಲ್ಲದೆ ಒಂದು ಮಾತನ್ನು ಹೇಳಿದರು. BJPಯಲ್ಲಿ ಎಲ್ಲರಿಗೂ ಸ್ವಾಗತ ಇದೆ ಅಂತ ಸಮರ್ಥನೆ ಮಾಡ್ಕೊಂಡಿದ್ರು. ಈ ಹಿಂದೆ BJP ಇತರ ನಾಯಕರು ಕೂಡ ಅವರು ಪಕ್ಷಕ್ಕೆ ಒಪ್ಕೊಂಡು ಸಿದ್ಧಾಂತ ಒಪ್ಕೊಂಡು ಬರ್ತಾ ಇದ್ದಾರೆ, ತನಿಖೆ ಅದು ಏನಿದೆ ತನಿಖಾ ಏಜೆನ್ಸಿಗಳು ಮಾಡ್ಕೊಳ್ತವೆ, ಕೋರ್ಟ್ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುತ್ತೆ, ಅದು ಬೇರೆ ಇದು ಬೇರೆ ಅಂತ ಸಮರ್ಥನೆ ಮಾಡ್ಕೊಂಡಿದ್ರು. ಇಂಥವೆಲ್ಲ ಶಾರ್ಟ್ ಟರ್ಮ್ನಲ್ಲಿ BJPಗೆ ತಾನು ವೀಕ್ ಇರೋ ಜಾಗಗಳಲ್ಲಿ ಆ ಕ್ರಿಟಿಕಲ್ ಮಾಸನ್ನು ಡೆವಲಪ್ ಮಾಡೋಕೆ, ಆ ವಾಕ್ಯೂಮನ್ನು ಫಿಲ್ ಮಾಡೋಕೆ ಇಂಥ ವ್ಯಕ್ತಿಗಳೆಲ್ಲ BJPಗೆ ಹೆಲ್ಪ್ ಮಾಡ್ಬೋದು. ಆದರೆ ಲಾಂಗ್ ರನ್ನಲ್ಲಿ ಭ್ರಷ್ಟಾಚಾರದ ವಿರುದ್ಧ ನಾವಿದ್ದೀವಿ ಅಂತ ಹೇಳೋ PM Modi ಇಂಥವರೊಂದಿಗೆ ವೇದಿಕೆ ಹಂಚಿಕೊಂಡು ಭ್ರಷ್ಟಾಚಾರದ ವಿರುದ್ಧ ಹೆಂಗೆ ಮಾತಾಡ್ತಾರೆ? ಲಾಂಗ್ ರನ್ನಲ್ಲಿ BJP ಯಾವ ರೀತಿಯ ಪೊಲಿಟಿಕಲ್ ಸಿಸ್ಟಮನ್ನು ಕ್ರಿಯೇಟ್ ಮಾಡೋಕ್ಕೆ ಮುಂದಾಗುತ್ತೆ? ಈಗ ಅವರನ್ನು BJPಯೊಳಗೆ ತಗೊಂಡ ಮೇಲೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕೆ ಆಗುತ್ತಾ, ಕೈಗೊಳ್ತಾರಾ? ಇದುವರೆಗೂ ಆ ರೀತಿದೇನು ಆಗಿಲ್ಲ. ಎಲ್ಲ ಕೇಸ್ಗಳು ಹೆಚ್ಚಿನವೆಲ್ಲ ಈ ಥರ ಡೆಡ್ ಆರ್ ಕೋಲ್ಡ್ ಸ್ಟೋರೇಜ್ ಅಂತ ನಿಮಗೆ ಆಲ್ರೆಡಿ ಮಾಹಿತಿಯನ್ನು ಕೊಟ್ವಿ. ಇದು ಯಾವ ರೀತಿಯ ಡೆಮೋಕ್ರಸಿಯನ್ನು ನಿರ್ಮಾಣ ಮಾಡುತ್ತೆ ಅನ್ನೋದೇ ಪ್ರಶ್ನೆ. ಭ್ರಷ್ಟಾಚಾರ ಮಾಡೋದು ಅಪರಾಧ ಅಲ್ಲ, ಆದರೆ ವಿಪಕ್ಷದಲ್ಲಿದ್ದು ಭ್ರಷ್ಟಾಚಾರ ಮಾಡೋದು ಅಪರಾಧ. ಆಮೇಲೆ BJPಗೆ ಸೇರ್ಕೊಂಡ್ಬಿಟ್ರೆ, BJPಯ ಬೆಂಬಲಿಗರಾದರೆ, BJPಯ ಒಂದು ಕಟ್ಟಾಳುಗಳಾಗ್ಬಿಟ್ರೆ, ಆಡಳಿತ ಪಕ್ಷ BJPಗೆ ಬಲ ತುಂಬೋಕೆ ಮುಂದಾದರೆ ಅದಕ್ಕೆ ಕ್ಷಮೆ ಇದೆಯಾ ಅನ್ನೋ ಪ್ರಶ್ನೆ ಇಲ್ಲಿ ಮೂಡುತ್ತೆ. ಈ ಟ್ರೆಂಡನ್ನು ಬಹಳ ವರ್ಷಗಳ ಕಾಲ ಹಿಂಗೇ ಮುಂದುವರ್ಸ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ಈ ಟ್ರೆಂಡ್ ಇನ್ನಷ್ಟು ಕ್ಲಿಯರ್ ಆಗಿ ಸೆಟ್ ಆಗ್ತಾ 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 ಏನಾಗುತ್ತೆ, ಪ್ರಶ್ನೆಗಳು ಉದ್ಭವ ಆಗೋಕೆ ಶುರುವಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ಟ್ರಾಂಗ್ ಆಗಿ ಜನ ಪ್ರಶ್ನೆ ಕೇಳೋಕೆ ಶುರು ಮಾಡ್ತಾರೆ. ಆಗ ಇದಕ್ಕೆ ಸಂಬಂಧಪಟ್ಟಂತೆ ಖುದ್ದು PM Modi, Amit Shah ಅವರು ಇವರೆಲ್ಲ ಉತ್ತರ ಕೊಡಬೇಕಾದ ಸನ್ನಿವೇಶ ಬರುತ್ತೆ. ಆವಾಗ ಏನು ಉತ್ತರ ಕೊಡ್ತಾರೆ ಅಂತ ನೋಡಬೇಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.